ವಾಡಿಕೆ ವಾಡಿಕೆಗಿನ ಜಾಸ್ತಿ ವರ್ಷ ಮಳೆ ಆಗುವಂಥ ಎಲ್ಲ ಲಕ್ಷಣಗಳಿದ್ದಾವೆ ಮಳೆಯ ಒಂದು ಅವಾಂತರವನ್ನು ಕಂಟ್ರೋಲ್ ಮಾಡಲಿಕ್ಕೆ ಮುಂಜಾಗ್ರತೆ ಕ್ರಮವಾಗಿ ಈಗಲೇ ನಾನು ಹೋದ ತಿಂಗಳು ಬಂದು ಮೀಟಿಂಗನ್ನು ಮಾಡಿ ಮುಂಜಾಗ್ರತೆ ಕ್ರಮವನ್ನು ನಾವು ತೆಗೆದುಕೊಂಡಿದ್ದೀವಿ ಸೊ ಹೋದ ಬಾರಿ ನಾವು ಕಂಪೇರ್ ಮಾಡಿದ್ರೆ ಅಜ್ಜಕ್ಕಿಂತ ಹಿಂದಿನ ವರ್ಷವನ್ನು ಕಂಪೇರ್ ಮಾಡಿದ್ರೆ ಈ ಬಾರಿ ನಾವು ಮಳೆಯನ್ನು ಎದುರಿಸಲಿಕ್ಕೆ ಸರ್ವಸನ್ನದ್ಧ ಆಗಿದ್ದೀವಿ ಉಡುಪಿ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಮಳೆ ಯಾವುದೇ ಪ್ರಮಾಣದಲ್ಲಿ ಬಂದರೂ ಕೂಡ ಅದನ್ನು ಎದುರಿಸಲಿಕ್ಕೆ ಜಿಲ್ಲಾ ಆಡಳಿತ ಸರ್ವಸನ್ನದ್ಧವಾಗಿದೆ ಇದರ ಬಗ್ಗೆ ತುಂಬ ಚರ್ಚೆ ಆಗ್ತಾಯಿದೆ ಫೈವ್ ಪರ್ಸೆಂಟ್ ಅಲ್ಪಸಂಖ್ಯಾತರಿಗೆ ಸಾಕಷ್ಟು ಆಕ್ಷೇಪ ಕೇಳಿ ಬಿಜೆಪಿ ಅವರು ಬಟ್ ಅದು ಕೇಂದ್ರದ್ದು ಅಂತೇಳಿ ನಿಮ್ಮ ಕಡೆಯಿಂದ ಸಮರ್ಥನೆಗೂ ಬಂದಿದೆ ಖಂಡಿತವಾಗ್ಲೂ ಅದು ಕೇಂದ್ರ ಸರ್ಕಾರದಿಂದ ಆಗಿರೋದು ಅದು ನಮ್ಮದಲ್ಲ ನಮ್ಮ ಕ್ಯಾಬಿನೆಟ್ ನಲ್ಲಿ ನಾವು ಒಪ್ಪಿಗೆಯನ್ನು ಕೊಟ್ಟಿದ್ದೀವಿ ಆದ್ರೂ ಕೇಂದ್ರ ಸರ್ಕಾರದಿಂದ ಏನು ಒಂದು ಆರ್ಡರ್ ಆಗಿ ಬಂದಿತ್ತು ಅದನ್ನು ನಾವು ಪಾಲನೆ ಮಾಡಿದ್ದೀವಿ ಅಷ್ಟೇ ರಾಜ್ಯ ನೋಡಿ ಯಾವತ್ತಿದ್ರೂ ಬಿ ಜೆ ಪಿಯವರು ಮೊಸರಲ್ಲಿ ಕಲ್ಲನ್ನು ಹುಡುಕುವಂಥ ಕೆಲಸವನ್ನು ಮಾಡ್ತಾರೆ ಅವ್ರಿಗೆ ರಾಜಕಾರಣ ಮಾಡಲಿಕ್ಕೆ ಬೇರೆ ವಿಚಾರಗಳು ಉಳ್ದಿಲ್ಲ ಮೊದಲು ಗ್ಯಾರಂಟಿಯನ್ನು ಟೀಕೆ ಮಾಡಿದರು ಗ್ಯಾರಂಟಿ ಅನುಷ್ಠಾನ ಆಗೋದಿಲ್ಲ ಅಂತ ಹೇಳಿದರು ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಸೀಟ್ಗಳನ್ನು ಗೆದ್ಕೊಂಡು ಬಂದರೂ ಕೂಡ ಈ ಸರ್ಕಾರ ಆರು ತಿಂಗಳ ಉಳಿಯೋದಿಲ್ಲ ಅಂತ ಹೇಳಿದರು ಜನರ ಭಾವನೆಗಳ ಜೊತೆ ಆಟ ಆಡುವಂತ ಬಿ ಜೆ ಪಿ ಬೇರೆ ಮಾತನಾಡಲಿಕ್ಕೆ ಏನು ಉಳ್ದಿಲ್ಲ ಸೊ ಸುಮ್ಮನೆ ಒಂದು ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಈ ರೀತಿಯಾದಂತ ಹುಚ್ಚಾಟಗಳನ್ನ ಅವ್ರು ಮಾಡ್ತಾ ಇರ್ತಾರೆ ಪತ್ರಿಕೆ ಅಂತ ಗಮನಿಸಿರುವುದು ಬಿ ಆರ್ ಪಾಟೀಲ್ ಅವರೊಂದು ಜಮೀರ್ ಖಾನ್ ಅವರ ಸಿ ಎ ಜೊತೆ ಮಾತಾಡಿರೋದು ಆಡಿಯೋ ನಮ್ಮ ಸರ್ಕಾರದಲ್ಲೇ ಹೀಗೆ ಆಗ್ತಾ ಇದೆ ಮುಜುಗರ ಆಗ್ತದೆ ವಸತಿಗೋಸ್ಕರ ಹಣ ಕೊಡಬೇಕಾದ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ದಾರೆ ಹಿರಿಯ ಸಚಿವ ನೋಡಿ ಬಿ ಆರ್ ಪಾಟೀಲರು ಹಿರಿಯ ಶಾಸಕರು ನಾನು ನಿನ್ನೆ ರಾತ್ರಿ ಉಡುಪಿಗೆ ಬಂದಿದ್ದೀನಿ ನಾನು ಅದು ಏನು ಬಂದಿದೆ ಅಂತ ನಾನೇನು ಗಮನಿಸಿಲ್ಲ ಈಗ ನಾವು ತಾವು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ ನಾನು ಅವ್ರ ಹತ್ರ ಮಾತಾಡಿ ನಿಮ್ಮ ಎದುರುಗಡೆ ಉತ್ತರ ಕೊಡ್ತೀನಿ ಕುಂದಾಪುರದಲ್ಲಿ ಇರ್ತಾರೆ ಇವತ್ತಿನ ಮೂರು ದಿನ ಎನ್ ಎಸ್ ಅಂದರೆ ಅದಕ್ಕೆ ಅವಕಾಶ ಕೊಡಬಾರದು ಅಂತೇಳಿ ಮನವಿ ಕೊಟ್ಟಿದ್ದರು ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟಿದೆ ಕೆಲವು ನಿರ್ಬಂಧಗಳನ್ನು ಹೇಳಿದೆ ಬಟ್ ಅದಕ್ಕೆ ಅವರದ್ದು ಆಕ್ಷೇಪ ಇದೆ ವಾಕ್ ಸ್ವಾತಂತ್ರ್ಯ ಇಲ್ವಾ ನಮಗೆ ರಾಜಕೀಯ ಮಾತಾಡೋದು ಯಾವಾಗದಿಂದ ಕರ್ನಾಟಕದಲ್ಲಿ ರದ್ದಾಯಿತು ಅಂತೇಳಿ ಚಕ್ರವರ್ತಿ ಸುಲೇಬಲೆ ಅವರು ಸುಳ್ಳಿನ ಚಕ್ರವರ್ತಿಯವರು ಅವರು ಬಾಯಿ ತೆಗೆದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ ಭಗವದ್ಗೀತೆ ಅಂತ ಹೇಳ್ತಾರೆ ಮಹಾಭಾರತ ಅಂತ ಹೇಳ್ತಾರೆ ಆದರೆ ಅವರು ಬಾಯಿ ತೆಗೆದ್ರೆ ಅವ್ರ ಸುಳ್ಳನ್ನೇ ಎಷ್ಟು ಯಾವ ಪ್ರಮಾಣದಲ್ಲಿ ಮಾತನಾಡ್ತಾರೆ ಅಂತ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತು ಅವರು ಹೇಳ್ತಾರಲ್ಲ ಕಪ್ಪಗಿರೋದನ್ನ ಬೆಳೆ ಬೆಳೆದು ಮಾಡೋದ್ರಲ್ಲಿ ಬೆಳಗ್ಗೆ ಇರೋದನ್ನ ಕಪ್ಪಗೆ ಮಾಡೋದ್ರಲ್ಲಿ ಬಹಳಷ್ಟು ನಿಸ್ಸೀಮರು ಯಾ ವಾಕ್ ಸ್ವಾತಂತ್ರ್ಯನೂ ಇದೆ ಎಲ್ಲ ಸ್ವಾತಂತ್ರ್ಯ ಎಲ್ಲ ತರಣಾದಂಥ ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನು ಸಂವಿಧಾನವನ್ನು ಎತ್ತಿ ಹಿಡಿಯುವಂಥ ಕೆಲಸ ಯಾರಾದರೂ ಮಾಡಿದ್ರು ಅದು ಕಾಂಗ್ರೆಸ್ ಪಕ್ಷದವರು ನಾವು ಚಕ್ರವರ್ತಿ ಸುಳಿಬೇಳೆ ಅವರಿಂದ ಏನೂ ಪಾಠ ಕೇಳಬೇಕಾಗಿಲ್ಲ ಹೌದು ಅವರು ಮೂರು ದಿನದ ಪ್ರವಾಸ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಇದೆ ಅಂತ ನನಗೆ ನಿನ್ನೆ ನಮ್ಮ ಎಸ್ ಪಿ ಅವರು ಗಮನಕ್ಕೆ ತಂದಿದ್ದಾರೆ ಅವರು ಖಂಡಿತವಾಗ್ಲೂ ಅವರು ತಮ್ಮ ಪ್ರವಾಸವನ್ನು ಮಾಡಲಿ ಆದರೆ ಕೋಮು ಸೌಹಾರ್ದತೆ ದ್ವೇಷದ ಭಾಷಣ ಸುಳ್ಳು ಬಿತ್ತೋದನ್ನು ವಿಷ ಬೀಜವನ್ನು ಬಿತ್ತೋದನ್ನು ಅವ್ರು ಮಾಡಬಾರ್ದು ಯಾಕಂತಂದರೆ ಉಡುಪಿ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅಂತ ಹೇಳಿದ್ದಾರೆ ಒಂದು ಕಡೆ ಕೋಮುವಾದವನ್ನು ಪ್ರಚೋದನೆಯನ್ನು ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದು ಕೋಮು ವಿಗ್ರಹ ದಳಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಈ ಕಾಂಟ್ರಿಡಿಕ್ಟರಿ ಮನೋಭಾವನೆ ಬಿ ಜೆ ಪಿಯ ಶಾಸಕರನ್ನ ನೋಡಿದ್ರೆ ಅವರ ಮನಸ್ಥಿತಿ ಏನು ಅನ್ನೋದನ್ನು ಉಡುಪಿಯ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ